ಮಸ್ಕಿ: ಪತ್ರಿಕಾ ರಂಗಕ್ಕೆ ದೊಡ್ಡ ಗೌರವ ಇದೆ, ಅದನ್ನು ಎಲ್ಲರೂ ಗೌರವಿಸಬೇಕು. ಶ್ರೀ ಪೂಜ್ಯ ಬುದ್ಧ ಬಸವ ಪೂಜ್ಯರು. ಮಸ್ಕಿ ಪಟ್ಟಣದ ಆಲಪುರ ಪಟ್ಟಣದಲ್ಲಿ ದ್ವಿತೀಯ ವರ್ಷದ ಪಾಟೀಲ್ ಅಲರ್ಟ್ ವಾಹಿನಿ ಕಾರ್ಯಕ್ರಮ ಪೂಜ್ಯರಿಂದ, ಜನಪ್ರತಿನಿಧಿಗಳಿಂದ ಉದ್ಘಾಟನೆ ಚಾಲನೆ ನೀಡಲಾಯಿತು. ವೇದಿಕೆಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಮುಖಂಡರಾದ ಮಲ್ಲಿಕಾರ್ಜುನ್ ಪಾಟೀಲ್ ಅದ್ದಲಿದಿನ್ನಿ ಹಾಗೂ ಜಂಗಮ ಸಮಾಜದ ಮುಖಂಡ ಜಗದೀಶ್ ತಾತ ಬಳಗಾನೂರಿನ ಪೂಜ್ಯರು ಮಾತನಾಡಿ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ದೊಡ್ಡ ಗೌರವವಿದೆ, ಅದನ್ನು ಎಲ್ಲರೂ ಕಾಪಾಡಿಕೊಂಡು ಹೋಗಬೇಕು ಹಾಗೂ ಎರಡನೇ ವರ್ಷದ ವಾರ್ಷಿಕೋತ್ಸವದ ಈ ವಾಹಿನಿ ಉತ್ತಮ ಮಟ್ಟದಲ್ಲಿ ಬೆಳೆದು ಸಮಾಜದಲ್ಲಿ ಒಳ್ಳೆಯ ಹೆಸರು ತರಲೆಂದು ಶುಭ ಹಾರೈಸಿದರು. ಕಲಾವಿದರಾದ ಶ್ಯಾಮ್ ಖಾನಾಪುರ ತಂಡ ಹಾಗೂ ಶಿವಪುತ್ರ ಚಿದಾನಂದ ಕಲಾವಿದರ ತಂಡ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರನ್ನು ಮನರಂಜಿಸಿ ಕಾರ್ಯಕ್ರಮ ನಡೆಸಿಕೊಟ್ಟರು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಜೀ ಕನ್ನಡದ ಖ್ಯಾತ ಮೋನಮ್ಮ ಕಂಠಸಿರಿಯಲ್ಲಿ ಸಾರ್ವಜನಿಕರ ಭಾವಗೀತೆಗಳನ್ನು ಹಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮದ ವರದಿಗಾರರಾದ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ ಲಕ್ಷ್ಮಣ ಬಾರೇಕರ್, ಶಿವು ಸಾಲಿಮಠ ಅವರನ್ನು ಸನ್ಮಾನಿಸಲಾಯಿತು ಹಾಗೂ ಸಿದ್ಧಾರ್ಥ್ ಪಾಟೀಲ್ ಅವರ ವಾಹಿನಿ ಸಮಾಜದಲ್ಲಿ ಒಳ್ಳೆ ಕೆಲಸ ಆಗಲಿ ಎಂದು ಕಾರ್ಯಕ್ರಮದ ನಿರೂಪಕರು ಮಂಜುನಾಥ್ ಶ್ರೀಕಾಂತ್ ಶುಭ ಹಾರೈಸಿದರು. ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, NKS ಸುದ್ದಿವಾಹಿನಿ, ಮಸ್ಕಿ.
ನಮಸ್ಕರಿಸುತ್ತಾ, ಈಗ ತಾನೇ ನಿರ್ಗಮಿಸಿದ ಜಂಗಮರಳ್ಳಿಯ ದಂಡಗೊಂಡ ತಾತನವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುಗಳಿಗೆ ಮತ್ತು ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನನ್ನ ಹಿರಿಯರಿಗೆ,
ನಿಮ್ಮ ನಂಬರ್ ಬರೀ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನನ್ನ ಬಂಧುಗಳಿಗೆ, ತಾಯಂದಿರಿಗೆ.